ಮಾಡಿದ್ರು ಅಂದ್ರೆ ಮಣ್ಣಿನಲ್ಲಿ ಸಾವಯವ ಬೆಳೆಗಳನ್ನ ಬೆಳಿಬೇಕು, ಅದಕ್ಕೆ ಡಯಾಂಚ ಅಪ್ಸನ್ ಅನ್ನೋದನ್ನ ಪ್ರತಿಯೊಬ್ಬರು ರೈತರು ಅದನ್ನ ಹಾಕ್ಬೇಕು ಅಂತಕ್ಕಂಥ ಒಂದು ಆಂದೋಲನ. ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರೈತರು ಈ ಅಪ್ಸನ್ಬು ಮತ್ತು ಚಂಬೆಯನ್ನ ಬೆಳೆದು ಮಣ್ಣಿಗೆ ಸೇರಿಸಿದ್ದಾರೆ.
ಡಿಸೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಶ್ವ ಮಣ್ಣಿನ ದಿನ. ಈ ವರ್ಷ ಪ್ರತಿ ವರ್ಷ ಡಿಸೆಂಬರ್ ಐದನೇ ತಾರೀಕು ವಿಶ್ವ ಮಣ್ಣಿನ ದಿನನ ಆಚರಣೆ ಮಾಡಿ ಬರ್ತಾ ಇದ್ದೀವಿ ಸಾವಿರದ ಒಂಬೈನೂರ ಆ, ತೊಂಬತ್ತೊಂಬತ್ತರಿಂದ ಅಂತ ಅನ್ಕೊಳ್ತೀನಿ. ಈ ವರ್ಷ Caring for soils, measure, monitor and manage ಈ ಧ್ಯೇಯವಾಕ್ಯ ಇಟ್ಕೊಂಡು ಮಂಡ್ಯ ಜಿಲ್ಲೆನಲ್ಲಿ ಇನ್ನೇನು ಇಡೀ ಪ್ರಪಂಚದಲ್ಲಿ ಮಣ್ಣಿನ ದಿನಾಚರಣೆ ಮಾಡ್ತಿದ್ದಾರೆ. ಈ ಅಂಶಗಳ ಜೊತೆಗೆ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಕಾಡ್ತಾ ಇರುವಂತ ಸಮಸ್ಯೆ ಅಂತ ಹೇಳಿದ್ರೆ ಆ, ಕೂಲಿ ಆಳುಗಳ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಯಂತ್ರೋಪಕರಣಗಳನ್ನ ಬಳಸಬೇಕಾಗ್ತದೆ. ಯಂತ್ರೋಪಕರಣಗಳ ಬಳಕೆ ಮಾಡ್ತಾ ಹೋದ್ರೆ ಮಣ್ಣಿನ ಸವಕಳಿ ತಡೆಗಟ್ಬೋದು, ಮಣ್ಣಿನಲ್ಲಿ ರಸಗೊಬ್ಬರನ ಕಡಿಮೆ ಸೇರಿಸ್ಬೋದು, ಸಾವಯವ ಅಂಶ ಜಾಸ್ತಿ ಸೇರಿಸ್ಬೋದು. ಈ ಮೂಲಕ ಮಣ್ಣಿನ ಆರೋಗ್ಯನ ಹೆಚ್ಚಿಸ್ಕೊಳ್ಬೋದು. ಇದನ್ನ ಮಾಡಬೇಕು ಅಂತ ಹೇಳಿದ್ರೆ ಆ ಯಂತ್ರೋಪಕರಣಗಳನ್ನ ಬಳಕೆ ಮಾಡಬೇಕು. ಯಂತ್ರೋಪಕರಣಗಳನ್ನ ಬಳಕೆ ಮಾಡಬೇಕು ಅಂತಂದ್ರೆ ಮಂಡ್ಯದಲ್ಲಿ ಆಗ್ತಿರುವಂತ ದೊಡ್ಡ ಸಮಸ್ಯೆ ಸಣ್ಣ ಗಾತ್ರದ ಪಾತಿಗಳು. ಮಳೆಯಾಶ್ರಿತ ಪ್ರದೇಶ ನಾಗಮಂಗಲಂ ಮೇಲ್ಗಡೆ ಆಗ್ಬೋದು, ತುಂಬಾ ಇಳಿಜಾರು ಜಾಸ್ತಿ ಇದರಿಂದ ಒಂದ್ ಎಕರೆಗೆ ಹನ್ನೆರಡು ಹದಿಮೂರು ಪಾತಿ ಬರ್ತಾ ಇದೆ. ನೀರಾವರಿ ಕಬ್ಬು ಆಗ್ಬೋದು, ಭತ್ತ ಆಗ್ಬೋದು, ಆ, ಆರು ಗುಂಟೆ, ಏಳು ಗುಂಟೆ, ಮೂರು ಗುಂಟೆ ಈ ರೀತಿ ಪಾ ಪಾತಿಗಳಿದ್ದಾವೆ. ಇದರಲ್ಲಿ ಯಂತ್ರೋಪಕರಣಗಳನ್ನ ಬಳಸಲಿಕ್ಕೆ ಕಷ್ಟ ಸಾಧ್ಯ. ಹಾಗಾಗಿ ಪ- ಪ- ಎರಡು ಪ ಉ, ಗಾತ್ರದ ಜಮೀನನ್ನ ದೊಡ್ಡದು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಅಮಾಲ್ಗಮೇಷನ್ ಆಫ್ ಪ್ಯಾಡಿ ಪ್ಲಾಟ್ಸ್, ಸಮ್ಮಿಲಗೊಳಿಸುವಿಕೆ, ನೀರಾವರಿ ಪ್ರದೇಶದಲ್ಲಿ ಸಣ್ಣ ಪ- ತಾಕುಗಳ ಸಂಯೋಜನೆ. ಏನು ಸಣ್ಣ ಪುಟ್ಟ ತಾಕುಗಳಿದಾವೆ ಅದನ್ನ ದೊಡ್ಡ ತಾಕುಗಳಾಗಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಆ, ಭತ್ತ ನಾಟಿ ಮಾಡ್ಕೊಳ್ಳಿಕ್ಕೂ ಸಹ ಯಂತ್ರೋಪಕರಣ ಮಾಡಿಸ್ಬೋ ಕಬ್ಬನ್ನ ಬಳಸ್ಬೋದು. ಕಬ್ಬನ್ನ ನಾಟಿ ಮಾಡ್ಕೊಳ್ಳಿಕ್ಕೂ ಯಂತ್ರೋಪಕರಣ ಬಳಸ್ಬೋದು. ಕಬ್ಬನ್ನ ಕಟಾವಿಗೂ ಸಹ ಯಂತ್ರೋಪಕರಣಗಳನ್ನ ಬಳಸ್ಬೋದು. ಮದ್ದೂರಿನಲ್ಲಿ ತಮಗೆ ಗೊತ್ತಿರುವ ಹಾಗೆ ಆ, ಒಬ್ಬ ರೈತರು ಕಬ್ಬು ಕಟಾವು ಮಿಷಿನ್ ತಗೊಂಡಿದ್ದಾರೆ. ಇಲಾಖೆ ನಲವತ್ತು ಲಕ್ಷ ಕೊಟ್ಟಿದೆ, ಅವರು ಒಂದು ಕೋಟಿಗೂ ಹೆಚ್ಚು ಆ, ಬಂಡವಾಳ ಹೂಡಿದ್ದಾರೆ. ಈ ಕಬ್ಬು ಕಟಾವು ಆಗ್ಬೇಕು ಅಂತ ಹೇಳಿದ್ರೆ ಐದಡಿ ಪಟ ಬರಬೇಕು. ಐದಡಿ ಪಟ ಬರೋದು ಬರೀ ಕಬ್ಬು ಕಟಾವಿಗೆ ಅಲ್ಲ, ಕಬ್ಬಿನಲ್ಲಿ ಇಳುವರಿ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರು C O V C five one ಸೆವೆನ್ಗೆ ಐದಡಿ ಶಿಫಾರಸಿದೆ. ಈ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಯಂತ್ರಗಳನ್ನ ಬಳಸಬೇಕು. ಯಂತ್ರಗಳನ್ನ ಬಳಸಬೇಕು ಅಂತಂದ್ರೆ ಪಾತಿಗಳು ದೊಡ್ಡದಾಗಬೇಕು. ಈ ಹಿನ್ನೆಲೆ ಇಟ್ಕೊಂಡು ಇವತ್ತು ಕೃಷಿ ಇಲಾಖೆ ಮಂಡ್ಯ ಮಂಡ್ಯ ತಾಲೂಕು ಮತ್ತೆ ಮಂಡ್ಯ ಜಿಲ್ಲೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಎಲ್ಲ ಸೇರಿ ಇವತ್ತು ಜಿಲ್ಲಾ ಪಂಚಾಯತ್ ಹಾಲ್ನಲ್ಲಿ ಆ ವಿಶ್ವ ಮಣ್ಣು ದಿನಾಚರಣೆ ಆಚರಿಸಿದ್ವಿ. ಆ, ತುಂಬಾ ಉಪಯುಕ್ತವಾದಂತ ಅಂಶಗಳನ್ನು ಸಹ ರೈತರು ತಿಳಿಸಿದ್ರೆ ಈ ನಿಟ್ಟಿನಲ್ಲಿ ಇಲಾಖೆ ಕೆಲಸ ಮಾಡ್ತದೆ ಅಂತ ತಮಗೆ ತಿಳಿಸ್ಲಿಕ್ಕೆ ನಾನು ಹರ್ಷ ವ್ಯಕ್ತಪಡಿಸ್ತೀನಿ.
ಹಲವಾರು ಬೇಡಿಕೆಗಳು ಕೂಡ ಇತ್ತು. ಹಲವಾರು ಬೇಡಿಕೆ ಕೂಡ ಇದೆ.
ಆ, ಅದನ್ನು ನಾನು ಸರ್ಕಾರಕ್ಕೆ ಗಮನಕ್ಕೆ ತರುವಂತ ಕೆಲಸ ಜೊತೆಗೆ ಇಲಾಖೆ ಒಳಗಡೆ ಏನು ಅವಕಾಶ ಇದೆ ಅದನ್ನು ಸಹ ಅವರಿಗೆ ಮಾಹಿತಿಗಳನ್ನು ಸಹ ಬೇಡಿಕೆಗಳಿಗೆ ಕೊಟ್ಟಿದ್ವಿ.